ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? Tazi's kitchen YouTube ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಒಂದು ವಿಷಯನ ಶೇರ್ ಮಾಡಬೇಕು. ಹೌದು, ನನಗೆ ಸ್ವಲ್ಪ ದಿನದಿಂದ ಹಲ್ಲಿನ ಸಮಸ್ಯೆ ಇತ್ತು. ಹಲ್ಲು ನೋವು ನೋಯ್ತಾ ಇತ್ತು ತುಂಬಾ. ಆಮೇಲೆ ರೂಟ್ ಕ್ಯಾನಲ್ ಇತ್ತು, ಆಮೇಲೆ ಫಿಲ್ ಮಾಡಲಿಕ್ಕೆ ಕೂಡ ಇತ್ತು. ಅದನ್ನೆಲ್ಲ ನಾನು ಎಲ್ಲಿ ಮಾಡಿಸಿದೆ ಅಂತೇಳಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಇದೆಯಲ್ಲ, ಅದರಲ್ಲೂ ಆಲ್ ಅಂತ ಆಪ್ಷನ್ ಇರ್ತದೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಓಕೆ ಸ್ನೇಹಿತರೆ, ನಾನು ಬೆಳ್ತಂಗಡಿಯಲ್ಲಿರುವಂಥ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ ನೋಡಿ, ಅಲ್ಲಿಗೆ ಬಂದಿದ್ದೇನೆ. ಅಲ್ಲಿ ನಾವು ಮಾರ್ನಿಂಗ್ ಬೇಗ ಹೋದಷ್ಟು ನಮಗೆ ಬೇಗನೆ ನಮ್ಮ ಕೆಲಸ ಮಾಡಿ ಬರ್ಬೋದು. ಅಂದರೆ ಲೇಟಾಗಿ ಹೋದರೆ ಈ ಥರ ಕ್ಯೂ ಇರ್ತದೆ ನೋಡಿ, ತುಂಬ ರಶ್ ಇದೆ. ಆದರೆ ನಾನಿಲ್ಲಿ ಕ್ಯೂಗೆ ನಿಲ್ಲಿಲ್ಲ, ನನಗೆ ಫ್ರೈಡೇ ನನಗೆ ಬರಲಿಕ್ಕೆ ಹೇಳಿದರು ಡಾಕ್ಟ್ರು. ಹಾಗಾಗಿ ನಾನು ಡೈರೆಕ್ಟಾಗಿ ಮೇಲೇ ಹೋದೆ, ಡಾಕ್ಟ್ರ್ ಹತ್ರನೇ ಹೋದೆ. ಹಾಗೆ ನನಗಿಲ್ಲಿ lady doctor doctor Hemalatha H ಅಂತ ಹೇಳಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನಿಮ್ಗೆ ಯಾರಿಗಾದರೂ ಹೋಗ್ಲಿಕ್ಕಿದೆ ಅಂತಾದರೆ ನಿಮಗೆ ಹೋಗ್ಬೋದು. ಹಾಗೆ ಹಲ್ಲು ತೆಗಿತಾರೆ, ಆಮೇಲೆ ಫಿಲ್ಲಿಂಗ್ ಮಾಡ್ತಾರೆ, ಆಮೇಲೆ ರೂಟ್ ಕ್ಯಾನಲ್ ಕೂಡ ಮಾಡ್ತಾರೆ. ರೂಟ್ ಕ್ಯಾನಲ್ಗೆ ಇಲ್ಲಿ ಚಾರ್ಜಸ್ ಕೂಡ ಇದೆ, ಅಂದರೆ ಕ್ಯಾಪ್ ಇರ್ತದೆ ನೋಡಿ, ಅದಕ್ಕೆ ಚಾರ್ಜಸ್ ತೆಗಿತಾರೆ. ಆಮೇಲೆ ಹಲ್ಲು ತೆಗೀಲಿಕ್ಕೆ ಇಲ್ಲಿ ಫಿಫ್ಟೀನ್ ರುಪೀಸ್ ಕಟ್ಟಲಿಕ್ಕೆ ಇರ್ತದೆ. ನನಗೆ ಇಲ್ಲಿ ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ರೂಟ್ ಕ್ಯಾನಲ್ದು ಕ್ಯಾಪ್ ಇರ್ತದೆ ನೋಡಿ, ಅದನ್ನು ಹಾಕಿಸಲಿಕ್ಕೆ. ನಾನು ರೂಟ್ ಕ್ಯಾನಲೆಲ್ಲ ಮ್ಯಾಂಗ್ಳೂರಲ್ಲೇ ಮಾಡಿಸಿದೆ. ಬಟ್ ನನಗೆ ಕ್ಯಾಪ್ ಹಾಕುವಂಥ ಟೈಮಲ್ಲಿ ನನಗೆ ಅಪಾಯಿಂಟ್ಮೆಂಟ್ ಇತ್ತು. ನನಗೆ ಆ ಒಂದು ಟೈಮಲ್ಲಿ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ಅಂದರೆ ನಾವು ಮನೆ ಶಿಫ್ಟ್ ಮಾಡುವಂಥ ಟೈಮಿಗೆ ನನಗೆ ಅಪಾಯಿಂಟ್ಮೆಂಟ್ ಇತ್ತು. ಆವಾಗ ನನಗೆ ಹೋಗಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ನಾನು ಮತ್ತೆ ಫೋನ್ ಮಾಡಿ ಕೇಳುವಾಗ ಅದು ಕ್ಯಾನ್ಸಲ್ ಆಗಿತ್ತು. ಆಮೇಲೆ ನೀವು ಪುನಃ ಕಾರ್ಡ್ ಮಾಡಬೇಕು ಅಂತ ಹೇಳಿದರು. ಹಾಗೆ ನಾನು ಅಲ್ಲಿಗೆ ಹೋಗೋದನ್ನೇ ನಿಲ್ಲಿಸಿ ಬೆಳ್ತಂಗಡಿಗೆ ಹೋಗುವ ಅಂತೇಳಿ ಡಿಸೈಡ್ ಮಾಡಿದ್ದೆ. ಹಾಗೆ ನಾನು ಫ್ರೈಡೇ ಹಲ್ಲು ತೆಗೆಸಿದೆ. ಆ ಮೂರು ದಿನ ನೋವು ಇರ್ತದಂತ ಹೇಳಿದರು ಡಾಕ್ಟ್ರು. ಅಲ್ಲೇ ಟ್ಯಾಬ್ಲೆಟೆಲ್ಲ ಅಲ್ಲೇ ಕೊಟ್ಟಿದ್ದಾರೆ. ಹಾಗೆ ದಪ್ಪ ಕೂಡ ಆಗಿತ್ತು, ತುಂಬ ಅಂದರೆ ತುಂಬ ನೋವು ಕೂಡ ಇರ್ತದೆ. ಆಮೇಲೆ ಅದು ಲಾಸ್ಟ್ ಅಲ್ಲಲ್ವ, ಅದು ಪೂರ್ತಿಯಾಗಿ ಬರದಿದ್ದರೆ ಅದನ್ನು ಸರ್ಜರಿ ಮಾಡಿ ತೆಗಿಬೇಕು ಅಂತ ಕೂಡ ಹೇಳಿದರು. ನಂದು ಪುಣ್ಯಕ್ಕೆ ಪೂರ್ತಿಯಾಗಿ ಬಂತು, ಅದೊಂದು ಖುಷಿಯಾಯಿತು. ಹಾಗೆ ನನಗೆ ಗಟ್ಟಿದ್ದೇನು ತಿನ್ನಬೇಡಿ ಅಂತ ಹೇಳಿದರು ಡಾಕ್ಟ್ರು. ಹಾಗೆ ಬಾಯಿ ಕೂಡ ಓಪನ್ ಮಾಡಲಿಕ್ಕೆ ಆಗ್ತಿರಲಿಲ್ಲ, ಅಷ್ಟು ನೋವು ನೋವಿತ್ತು ಬಾಯಿ. ಹಾಗೆ ನಾನು ಮಾರ್ನಿಂಗ್ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಕೇಸರಿ ಬಾತ್ ಮಾಡ್ಕೊಂಡಿದ್ದೇನೆ. ಇದು ನನಗೆ ಕೂಡ ಆಗ್ತದೆ ಅಂತ ಹೇಳಿ, ಸ್ವಲ್ಪ ಸ್ಮೂತ್ ಇರ್ತದಲ್ವ ಹಾಗಾಗಿ. ಆಮೇಲೆ ಮಕ್ಕಳಿಗೆ ಹಾಫ್ ಡೇ ಇತ್ತು, ಹಾಗೆ ಮಾರ್ನಿಂಗ್ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ನಾನಿವತ್ತು ಬ್ರೇಕ್ಫಾಸ್ಟನ್ನು ಲೈಟಾಗಿ ಮಾಡ್ತಾಯಿದ್ದೇನೆ.
ಕೇಸರಿ ಬಾತ್ ಮಾಡೋದು ಜಾಸ್ತಿಯಾಗಿ ಎಲ್ರಿಗೂ ಗೊತ್ತಿರ್ತದೆ, ಬಟ್ ನಾನಿಲ್ಲಿ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೇನೆ. ನಾನು ಮೊದಲೇ ರವೆ ಇರ್ತದೆ ನೋಡಿ, ಅದನ್ನು ಮೊದಲೇ ಫ್ರೈ ಮಾಡ್ಕೊಂಡಿದ್ದೆ. ನಂತರ ಫ್ರೈ ಮಾಡ್ಕೊಂಡಿಟ್ಟರೆ ನಮಗೆ ಬಿಡಿ ಬಿಡಿಯಾಗಿ ಸಿಗ್ತದೆ, ಗಂಟುಗಳೇನು ಆಗೋದಿಲ್ಲ, ಅದಕ್ಕೋಸ್ಕರ. ಆಮೇಲೆ ನಾನು ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಫ್ರೈ ಮಾಡ್ಕೊಂಡಿಟ್ಟಿದ್ದೇನೆ. ಆಮೇಲೆ ನೀವು ಒಂದು ಕಪ್ ಆಗುವಷ್ಟು ರವೆಯನ್ನು ತೆಗೆದ್ರೆ ಒಂದು ಕಪ್ ರವೆಗೆ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಆಮೇಲೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಶುಗರ್ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ಳಿ. ನಂತರ ರವೆಯನ್ನು ನೀವು ಫ್ರೈ ಮಾಡಿರುವಂಥ ರವೆ ಇರ್ತದೆ ನೋಡಿ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಕೈಯಾಡಿಸಿ ನಂತರ ಅದನ್ನು ಮುಚ್ಚಿಟ್ಟು ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳಿ. ಅದು ಬೇಯ್ತದೆ ಅಷ್ಟರಲ್ಲಿ. ಆಮೇಲೆ ಕೊನೆಯದಾಗಿ ನಾನಿಲ್ಲಿ ಫ್ರೈ ಮಾಡಿರುವಂಥ ಗೋಡಂಬಿ ದ್ರಾಕ್ಷಿ ಇದೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಗೀ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ತುಂಬ ಸ್ಮೂತಾಗಿರ್ತದೆ. ಆಮೇಲೆ ನಾನಿಲ್ಲಿ ಕಲರಿಗೋಸ್ಕರ ಟರ್ಮರಿಕ್ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ನಿಮ್ಮ ಹತ್ರ ಕಲರ್ ಇದೆ ಅಂತಾದರೆ ಅದನ್ನು ಕೂಡ ಹಾಕ್ಕೋಬೋದು. ಇವಾಗ ಇದನ್ನು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳಿ. ಇವಾಗ ನಮ್ಮ ಕೇಸರಿ ಬಾತು ರೆಡಿ ಆಯಿತು. ಇದನ್ನು ನಾನು ಮಕ್ಕಳಿಗೆ ಸರ್ವ್ ಮಾಡಲಿಕ್ಕೆ ಕೊಡ್ತಾ ಇದ್ದೇನೆ. ಸ್ಮೂತ್ ಆಗಿರುವಂಥ ಕೇಸರಿ ಬಾತ್ ರೆಡಿ ಆಯಿತು. ಇದನ್ನೆಲ್ಲ ತಿಂದ್ಕೊಂಡು ಮಕ್ಕಳು ಕೂಡ ಸ್ಕೂಲ್ಗೆ ಹೊರಟಿದ್ದಾರೆ. ಹಾಗೆ ಮನೆ ಹತ್ರನೇ ಸ್ಕೂಲ್ ಬಸ್ ಕೂಡ ಬರ್ತದೆ. ಅವರನ್ನು ಮಕ್ಕಳನ್ನು ಡ್ರಾಪ್ ಮಾಡಲಿಕ್ಕೆ ಅವರಪ್ಪನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಪುನಃ ಗಾಳಿ ಸ್ಟಾರ್ಟ್ ಆಗಿದೆ ಅಲ್ಲ, ಮಾರ್ನಿಂಗ್ ತುಂಬಾ ಗಾಳಿ ಇರ್ತದೆ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗ್ತೇನೆ ಇನ್ಶಾಲ್ಲ. ಅಲ್ಲಿವರೆಗೂ take care, bye, thanks for watching.